ಇಲಕಲ್ ನಗರದಲ್ಲಿ ಭಾರಿ ಮಳೆ, ತುಂಬಿ ಹರಿದ ಗದ್ದುಗೆಯ ಹಳ್ಳ. ಹರಿಯುವ ನೀರಿನಲ್ಲಿ ಶಿವಯೋಗಿಗಳ ದರ್ಶನ ಪಡೆದ ಭಕ್ತ ಸಮೂಹ. ಬಾಗಲಕೋಟೆ ಜಿಲ್ಲೆಯ ಇಲಕಲ್ ನಗರದಲ್ಲಿ ಆಗಸ್ಟ್ ಆರು ರಂದು ನಸುಕಿನ ಜಾವ ನಾಲ್ಕು ಗಂಟೆಗೆ ಸುರಿದ ಭಾರಿ ಮಳೆಯಿಂದಾಗಿ ಶ್ರೀ ವಿಜಯ ಮಹಾಂತೇಶ ಗದ್ದುಗೆಗೆ ಹೋಗುವ ಸೇತುವೆ ಮೇಲೆ ನೀರು ತುಂಬಿ ಹರಿಯುತ್ತಿದೆ. ಶ್ರಾವಣ ಮಾಸದಲ್ಲಿ ಗದ್ದುಗೆಗೆ ಹೋಗುವ ಭಕ್ತರು ಅದರಲ್ಲಿಯೇ ಗದ್ದುಗೆಗೆ ಹೋಗಿ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ದರ್ಶನ ಮಾಡಿ ಬರುತ್ತಿದ್ದಾರೆ. ಅಲ್ಲಿ ನಿರ್ಮಾಣ ಮಾಡಲಾಗುತ್ತಿರುವ ಕೆರೆಯಿಂದಾಗಿ ನೀರು ಸಾಕಷ್ಟು ಶೇಖರಣೆಯಾಗಿದ್ದು, ಜನರು ಮತ್ತು ಅಲ್ಲಿನ ನಿವಾಸಿಗಳು ತೊಂದರೆಗೆ ಒಳಗಾಗಿದ್ದಾರೆ. ಅಲ್ಲಿಯೇ ಇರುವ ಬಸವ ಪಬ್ಲಿಕ್ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳ ಪರದಾಟವು ಜೋರಾಗಿದ್ದರಿಂದ ಶಾಲೆಗೆ ರಜೆ ಘೋಷಣೆ ಮಾಡಲಾಗಿದೆ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.